ಎಲ್ಲರಿಗೂ ನಮಸ್ಕಾರ, ಸ್ವಾಗತ ಸಮರ್ಪಣಾ ವೇದಿಕೆಯ ಕಗ್ಗ ಸಮರ್ಪಣಾ ಸಪ್ತಾಹಕ್ಕೆ. ಇಂದು ಕಡೆಯ ಪ್ರಸ್ತುತಿ ಕಗ್ಗ ಆರುನೂರ ಮೂವತ್ತ ಏಳು. ನಿಮ್ಮೊಂದಿಗೆ ರೂಪಶ್ರೀ ಮೋಹನ್. ಸಿರಿ ದರಿದ್ರತೆಗಳ್ಗೆ ಫಲದೊಳಂತರ ಕಿರಿದು, ಸಿರಿದರಿದ್ರತೆಗಳ್ಗೆ ಫಲದೊಳಂತರ ತಿರಿದು ಕಿರಿದು, ಸರಿ ತಪ್ಪುಗಳಿಗಂತೂ ಜಾಣ್ ಬೆಪ್ಪುಗಳ್ಗಂ, ಮರಣವೆಲ್ಲವನೊಂದೇ ತೆರದಿ ಮುಸುಕುವುದೆಂದೋ ಪರೆವೆಯಂತಾದೊಡೇಂ ಮಂಕುತಿಮ್ಮ. ಡಿ ವಿ ಜಿಯವರು ಈ ಕಗ್ಗದ ಮೂಲಕ ಅತ್ಯಂತ ಅದ್ಭುತವಾದಂತಹ ಜೀವನ ಎಂಥದ್ದು ಮನುಷ್ಯನದ್ದು ಅನ್ನೋದನ್ನು ಹೀಗೆ ತಿಳಿಸ್ತಾರೆ. ಬಡತನ ಬಡತನ ಮತ್ತು ಸಿರಿತನಗಳ ಫಲಗಳಲ್ಲಿ ಯಾವುದೇ ಹೆಚ್ಚು ವ್ಯತ್ಯಾಸವಿಲ್ಲ ಗೆಳೆಯರೇ. ಅವರವರ ಒಂದು ಸ್ಥಾನಕ್ಕೆ, ಅವರವರ ಒಂದು ಗತಿಗೆ ಅವರು ಜೀವನವನ್ನು ನಡೆಸ್ತಾ ಹೋಗ್ತಿರ್ತಾರೆ. ಹಾಗೆಯೇ ಜಾಣತನ ಪೆದ್ದುತನ ಅನ್ನುವಂಥದ್ದು ಕೂಡ ಯಾವುದೇ ವ್ಯತ್ಯಾಸಗಳಿಲ್ಲ. ಜಾಣರು ಜಾಣರಾಗಿರ್ತಾರೆ, ಪೆದ್ರು ಪೆದ್ರಾಗಿರ್ತಾರೆ. ಆದರೆ ಯಾವುದೇ ವ್ಯತ್ಯಾಸವೂ ಇಲ್ಲ. ಅವರವರ ಪಾಡಿಗೆ ಅವರವರು ಜೀವನವನ್ನು ನಡೆಸ್ತಾ ಇರ್ತಾರೆ. ಈ ವ್ಯತ್ಯಾಸಗಳನ್ನೆಲ್ಲ ಒಂದೇ ಒಂದು ಸಮನಾಗಿರುವುದು ಅನ್ನೋದಾದರೆ ಎಲ್ಲರಿಗೂ ಬರುವಂತಹ ಮೃತ್ಯು. ಇಂತಹ ಮೃತ್ಯು ಒಂದಲ್ಲ ಒಂದು ದಿನ ಬಂದೇ ಬರ್ತದೆ ಸಮಾನವಾಗಿ. ಇದಕ್ಕಾಗಿ ನೀನು ಚಿಂತಿಸಬೇಡ ಅಂತ ಡಿ ವಿ ಜಿಯವರು ಬಹಳ ಮನೋಜ್ಞವಾಗಿ, ಅರ್ಥಪೂರ್ಣವಾಗಿ ಈ ಕಗ್ಗದ ಮೂಲಕ ತಿಳಿಸ್ತಾರೆ ಗೆಳೆಯರೇ. ಇಂತಹ ಸುವರ್ಣಾವಕಾಶವನ್ನು ಈ ಒಂದು ಸಪ್ತಾಹದ ಕಗ್ಗ ಸಮರ್ಪಣಾ ಸಪ್ತಾಹದಲ್ಲಿ ನನ್ನನ್ನು ಕರೆದು ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದ ಎಲ್ಲ ಬಂಧು ಬಾಂಧವರಿಗೆ ಹೃತ್ಪೂರ್ವಕ ನಮನಗಳು. ನಮಸ್ಕಾರ ಗೆಳೆಯರೇ.